ಬಾಗಿನಾಡದಾಗ ಬಂಕಾಸೂರತ ಇದ್ದ.
ದೈತ ಇದ್ದ.
ಕಣ್ಣಿಗೆ ಬಿದ್ದ ಹೆಣ್ಮಕ್ಳಿಗೆ ಯಾರಿಗೂ ಬಿಡ್ತಿದ್ದಿಲ್ಲ.
ಬಿಟ್ಟಿದಿಲ್ರಿಪ್ಪ ಅವ.
ಮಾಯವನ ಮ್ಯಾಲ ಕಾಮದ ಕಣ್ಣು ಬೀರ್ದ.
ಬೀರ್ದ ಬೀರ್ದ.
ಮಾಯವನ ಉಡಿ ಒಳಗ ಕೂಸಾಗಿ ಲಿಂಗ ಬೀರಣ ದೇವ್ರ ಆಡ್ತಿದ್ದ.
ಹೌದಪ್ಪ ಹೌದ, ಆಟ ಆಡ್ತಿದ್ದ.
ಮಾಯವನ ಉಡಿಯಾಗ ಕೂಸಾಗಿ ಬೀರ್ ದೇವ್ರ ಆಡ್ತಿದ್ದ.
ಹ್ಞೂ
ಯಾವಾಗ ಬಂಕನಾಥ ಕಾಮದ ಕಣ್ಣು ಮಾಯವನ ಮ್ಯಾಲ ಬೀರ್ದ ಕೂಡಲೇ ಮಾಯವ ಚಟ್ಟನೆ ಚೀರ್ದು ಬಿಟ್ಳು.
ಹಾ
ಕೂಸಿದಿರ್ತಕ್ಕಂಥ ಬೀರ್ ದೇವರು ಬೆಟ್ಟದ ಆಕರಾಗಿ ಬೆಳೆದು ನಿಂತ ಕ್ವಾಣೇಶ ಯಾರು?
ಹೌದು.
ಬಂಕನಾಥ ದೈತನ ಮುಂದ.
ಹಾ
ಬಂಕನಾಥನ ದೈತನ ಮುಂದ ಬೆಟ್ಟದಾಕರಾಗಿ ಬೆಳೆದು ನಿಂತು ಆ ಬಂಕಾಸುರನ್ನು ಮರ್ದನ ಮಾಡ್ದ.
ಹೌದು.
ಇದು ಕ್ರಾಂತಿದಿಂದ.
ಕ್ರಾಂತಿದಿಂದ.
ಇಲ್ಲಿ ಒಂದು ಮಾತು ಕೇಳ್ತೀನಿ ನಾನು.
ಏನ್ರಿ ಮಾತಾ?
ಜನರಲ್ ಒಳಗ ಆ ಸಮಯದೊಳಗ ಮಾಯವನ ಮ್ಯಾಲ ಕಾಮದ ಕಣ್ಣು ಯಾರು?
ಹಾ
ಬಂಕಾಸುರ್ ಬೀರ್ದ.
ಹೌದು.
ಈ ಟೈಮಿನೊಳಗ ನಾಲ್ಕು ಮಂದಿ ಹುಡುಗರು ಬಂದು ಹೆಣ್ಮಕ್ಳ ಮ್ಯಾಗ ಏನಾರ ಮಾಡ್ಲಕತ್ತಂದ್ರ ಆಳೆಗ ಶಾಂತಿದಿಂದ ಬಿಡ್ರಿ ಅಂತ ನನ್ನ ಅವ್ರು ಬಿಡ್ತಾರೇನೋ? ಅವರು ಅವರೇ ಕಾಡ್ತಾರ ಅವ್ರು. ಆ ಬಿಡ್ರಿ ಅನ್ನೋ ಬಿಡ್ತಾರೇನವ್ರು?
ಹಾ ಏ
ಅವ್ರ ಮ್ಯಾಲ ಕ್ರಾಂತಿ ಮಾಡ್ಬೇಕೇ ಆಗ್ತದ.
ಹೌದು.
ನಿಮ್ಮ ಶಕ್ತಿ ತೋರಿಸ್ಬೇಕಾಗ್ತದ.
ಹೌದು ಹೌದು
ಹಾ, ರಣಚಂಡಿ ಅವತಾರ ತಾಳ್ಬೇಕಾಗ್ತದ. ಇರ್ಲಿ, ಕ್ರಾಂತಿ ಬೇಕ್ರಿ.
ಹೌದು.
ಶಾಂತಿ ಎಲ್ಲದಕ್ಕೆ ನಡೆಯಂಗಿಲ್ಲ ಅದು.
ನೆನೆದಿಲ್ಲ ಸ್ವಲ್ಪ ಬೇಕದು.
ಕ್ರಾಂತಿ ಇದ್ದಾಗ ಕೆಲಸ ಹೊಣ್ತದ.
ಹೌದು ಹೌದು
ಕರೆ ನಿಮ್ಮ ಶೀಲ, ನಿಮ್ಮ ಮಾನ, ನಿಮ್ಮ ಮರ್ಯಾದೆ ಉಳಿಬೇಕಾದ್ರೆ ಅಲ್ಲಿ ಕ್ರಾಂತಿ ಮಾಡ್ಬೇಕಾಗ್ತದ.
ಹೌದು.
ಶಾಂತಿದಿಂದ ಕೇಳ್ಕೊಂಡ್ರೆ ಅವ್ರು ಬಿಡಂಗಿಲ್ಲ.
ಇಲ್ಲ.
ನೀವು ರಣಚಂಡಿ ಅವತಾರ ತಾಳ್ಬೇಕಾಗ್ತದ.
ಹೌದ್.
ಅದಕ್ಕಿರ್ಲಿ. ಬಾಗೆ ನಾಡದಾಗ ಎದ್ದ ಬಂಕಣ್ಣ ಮಾಯವನ ಮ್ಯಾಲ ಬೀರಿ ಕಾಮದ ಕಣ್ಣ
ಮಾಯವನ ಮ್ಯಾಲ ಬೀರಿ ಕಾಮದ ಕರ್ಣ
ಕೆಟ್ಟ ದೈತಂದು ಮಾಡಿ ಮರ್ದನ.
ಕಾಮಾಯ ಒಂದು ಉಳಿಸಿದಿ ಮಾನ.
ಚಿಂಚಲಿ ಗ್ರಾಮಕ್ಕ ಚಿಂಚಲಿ ಗ್ರಾಮಕ್ಕ ಉಳಿಸಿದ ಕೂನ.
ಓಹೋ ಕೋನ ಮಾಯವನ ಭತ್ತಲ ಕಲಸ್ಥಾಪನ ಉಳಿಸಿದೆ ಕೋನ ಮಾಯವನ ಭತ್ತಲ ಕಲಸ್ಥಾಪನ.
ಚಿಂಚಲಿ ಗ್ರಾಮಕ್ಕ ಉಳಿಸಿದ ಕೂನ ಮಾಯವನ ಬಚ್ಚಾಲ ಕಲಸ್ಥಾಪನ. ಮಂಟೂರ ಕಣಿ ಮ್ಯಾಲೆ ಮೆರೆತಿತ್ತು ಕ್ವಾಣ, ಬಿರ್ಸಿಲೆ ಬಂದದಕ್ಕ ಚುಚ್ಚಿದ ಬಾಣ, ಮಿಕ್ಕಿದ ದೈತಂದು ಹೊಡೆದಿದ ಗೋಣ, ಕ್ವಾಣೂರು ಎಂಬುದು ಮಾಡಿ ನಿರ್ಮಾಣ.
ಆ ಬಿಸಿಲ ಮಾಡಿ ನಿರ್ಮಾಣ.
ಜಗದುತ್ತರಕ ಜಗದುತ್ತರಕ ಜನಸಿದ ನೀನ, ಸೂರಮದೇವಿಯ ಚೊಚ್ಚಿಲ ಮಗನ.
ಓಹೋ ಆ ಮಗನ ಜನಸಿದ ನೀನ
ಜಗದುತ್ತರಕ ಜನಸಿದ ನೀನ, ಸೂರಮದೇವಿಯ ಚೊಚ್ಚಿಲ ಮಗನ.
ಸ್ವಚ್ಛಿರ ಮಗನ.
ಹರೇ ವೀರಣ್ಣ ದ್ವಾರ ಅಂತಕರಣ ಭಕ್ತಿರ ಒಂದು ಮಂಡಲ ವರಣ.
ಹೋ ಹೋ
ಹರೇ ವೀರಣ್ಣ ದ್ವಾರ ಅಂತಕರಣ ಭಕ್ತಿರ ಒಂದು ಮಂಡಲ ವರಣ.
ಉಮದಿ ಒಳಗ ಜ್ಯೋತಿ ಲಕ್ಕಪ್ಪ ಒಡೆಯ ತಿಳಿಯಿದ್ದ. ಜ್ಯೋತಿ ಲಕ್ಕಪ್ಪನ ಒಡೆಯನ ವಾಸ ಉಮದಿ ಒಳಗೈತಿ.
ಹೌದು.
ರಾವಣ ಸಿದ್ಧ ಬಂದು ಜ್ಯೋತಿ ಲಕ್ಕಪ್ಪ ಒಡೆಯಾಗ ಕಾಳಕತ್ತ.
ಕಣ್ಣು ಕತ್ತ.
ಅವಾಗ ಮಲಕಾರ ಸಿದ್ಧ ಬಂದು ರಾವಣ ಸಿದ್ಧಗೆ ಓಡಿಸ್ದ.
ಹೌದು.
ಖರೆ ಇವ ಓಡಿಸ್ಲಿಲ್ಲ ಅಂದ್ರ ಅಲ್ಲಿ ಮಲಕಾರ ಸಿದ್ಧನ ವಾಸ ಆಗ್ತೈತೇನು?
ಹೇ ಹೇ.
ರಾವಣ ಸಿದ್ಧಗೆ ಓಡಿಸ್ಬೇಕಾದ್ರೆ ಮಲಕಾರ ಸಿದ್ಧ ಅಲ್ಲಿ ಬರ್ಬೇಕಾಯ್ತು.
ಹೌದು.
ರಾವಣ ಸಿದ್ಧ ಓಡಿ ಹೋದ, ಮುಂದೆ ಮಲಕಾರ ಸಿದ್ಧ ಅಲ್ಲಿ ವಾಸ ಮಾಡ್ದ.
ಹಾ
ಇದು ಕ್ರಾಂತಿದಿಂದ.
ಹೌದು.
ಇದನ್ನು ಬಿಡು.
ಮುಂದಿನ ಹಿಡಿ
ಬೀರ ದೇವ್ರ ಸೇವಾ ನನ್ನಪ್ಪ ಮುತ್ಯ ಮಾಳಿಂಗರಾಯ ಮಾಡ್ತಿದ್ದ.
ಮಾಡ್ತಿದ್ದ.
ದಿನಾಲು ನವಿಲಿನ ಮಡುವಿಗೆ ಹೋಗಿ ಶೀತಳ ತಂದು ಗುರುವಿನ ಗುರುವಿನ ಸೇವೆ ಮಾಡ್ತಿದ್ದ.
ಹಾ ಹೌದಪ್ಪ ಹೌದು.
ಅಲ್ಲಿ ನವಿಲಿನ ಮಡುವಿನ ಒಳಗ ನವಿಲು ಕಾವಲಕ್ಕಿತ್ತು.
ಹೌದು.
ಶಿಕಾಸೂರ ದೈತ ಕಟ್ಟಿರ್ತಕ್ಕಂಥ ನವಿ ಕೆರಿ, ಅದು ಕೆರಿಗೆ ನವಿಲಿನ ಕಾವಲಿತ್ತು.
ಹ್ಮ್ ಇತ್ತು ಇತ್ತು.
ಮಾಳಿಂಗರಾಯ ಶೀತಳವಯ್ಯದ ನವಿಲು ನೋಡ್ತು.
ಹಾ
ನೋಡ್ದ ಕೂಡಲೇ ನವಿಲು ಹೇಳ್ತದ, ಇಲ್ಲಿ ಯಾಕೆ ಶೀತಳಕ್ ಬಂದಿದಿ, ಇದು ಶಿಕಾಸೂರ್ ಕಟ್ಸಿರ್ತಕ್ಕಂಥ ಕೆರೆ ಐತಿ, ಇಲ್ಲಿಗೆ ಬರಬೇಡ ಅಂದ ಕೂಡಲೇ ನಾನು ಬರವನಿ ಅಂತೇಳಿ ಮಾಳಿಂಗರಾಯ ಹೇಳ್ದ ಕೂಡಲೇನೆ ನವಿಲು ಹೋಗಿ ಶಿಕಾಸೂರ್ನ ಬಲಿಯಕ್ಕೆ ಹೋಗಿ ಹೇಳ್ತು.
ಏನತ್ತ? ಐತಿ, ಹೌದು. ಏನತ್ರಿ?
ಚಾಡ ಏನ್ ಹೇಳ್ತದ ಕೇಳಿದ್ರ, ನಾ ಎಷ್ಟು ಬ್ಯಾಡ ಅಂದ್ರು ಕೂಡ ಆ ಮಾಳಿಂಗರಾಯ ಬಂದು ಅಲ್ಲಿ ಶೀತಳ ಒಯ್ಲಿಕತ್ತಾನ ಅಂದ ಕೂಡಲೇನೆ ಶಿಕಾಸೂರ ಸಿಟ್ಟಿನಿಂದ ಬಂದು ತನ್ನ ಚಾಪ ಕೊಡಲಿಯನ್ನು ತಗೊಂಡು ಮುಗ್ಧ ಭಾವದ ಮುಗ್ಧ ಮುಗ್ಧ ಭಾವದೊಳಗಿರ್ತಕ್ಕಂಥ ಶಾಂತ ಸ್ವಭಾವದಿಂದ ಇರ್ತಕ್ಕಂಥ ಮಾಳಿಂಗರಾಯಗ ತನ್ನ ಚಾಪ ಕೊಡ್ಲಿ ತಗೊಂಡು ಮಾಳಿಂಗರಾಯನ ಶಿರ ಹೊಡಿಬೇಕಂದ.
ಹಾ ಹೌದು. ವಯಗತನ. ಹಾ
ನನ್ನಪ್ಪ ಲಿಂಗ ಬೀರಣ್ಣದೇವ್ರಿಗೆ ಅರವ ಸಂಜನೆ ಆಯ್ತು.
ಹೌದು ಹೌದು.
ಆ ಶಿಕಾಸೂರ ದೈತ್ಯ ನನ್ನ ಶಿಷ್ಯನ ಪ್ರಾಣ ಹೊಡಿತಾನ ತಿಳಿದುಕೊಂಡು ಆ ಮಾಳಿಂಗರಾಯಗ ಸರಿಸಿ ತಾ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಲಿಂಗ ಬೀರಣ್ಣದೇವರು ಕೂಡ ತನ್ನ ಚಾಪ ಕೊಳ್ಳಿದಿಂದ ಮಾಳಿಂಗರಾಯಗ ಹೊಡಿಬೇಕನ್ನೋದ್ರಾಗ ಶಿಕಾಸೂರನ ದೈತ್ಯನ ರುಂಡ್ ಹೊಡೆದ.
ಹಾ
ಆ ರುಂಡ್ ಹೋಗಿ ಬೀರದೇವ್ರ ಗದ್ಗಿ ಮ್ಯಾಗ ಬಿತ್ತು.
ಹೌದು.
ಸೇಗಿ ಮಠದಾಗ.
ಹಾ.
ಎಲ್ಲಿ ಬಿತ್ತು?
ಸೇಗೆ ಮಠದಾಗ.
ನವಿಲಿನ ಮಡಿವಿನೊಳಗೆ ಕ್ವಾಣೇಶ್ವರ ದೈತನ ಶಿರ ಹೊಡೆದಾನ.
ಹೊಡೆದಾನ.
ಆ ಶಿರ ಹೋಗಿ ಸೀಗಿ ಮಠದೊಳಗ ಹೋಗಿ ಬೀರದೇವ್ರ ಗದಿಗೆ ಮ್ಯಾಗ ಬಿದ್ದಿತ್ತು.
ಹಾ. ಹೌದು ಹೌದು.
ಇದು ಕ್ರಾಂತಿದಿಂದ.
ಹೌದು.
ಕರೆ ಬೀರದೇವ್ರಿಗೆ ಸುಮ್ಮ ಕೂತಿದ್ದ ಮಾಳಿಂಗರಾಯಗವ ಶಿಕಾಸುರ ದೈತ್ ಬಿಡ್ತಿದ್ದನು?
ಏ ಹೇ.
ಶಿಕಾಸುರ ದೈತ ಶಿರ ಹೊಡಿತಿದ್ದ.
ಹಾ.
ಮಾಳಿಂಗರಾಯಗ ಮುಂಡಾಸೆಲೆ ಆಗ್ತಿತ್ತು.
ಭಕ್ತಿಯಲ್ಲಿ ಮಾಡಿಸ್ಕೋತಿದ.
ಆ ನನ್ನಪ್ಪಲ್ಲಿ ಕ್ರಾಂತಿ ಮಾಡ್ಬೇಕಾಯ್ತು.
ಹೌದು. ಹೌದಪ್ಪ ಹೌದು.
ಕ್ರಾಂತಿ ಮಾಡ್ದಾಗೇನ ಯಾರು ಮಾಳಿಂಗರಾಯ ಉಳ್ದ, ಮಾಳಿಂಗರಾಯನ ಪವಾಡನ ಉಳಿತು, ಹುಲಜಂತಿ ಒಳಗೆ ಮುಂಡಾಸನು ಆಯ್ತು.
ಹೌದು.
ಯಾರು ಬೀರದೇವ್ರ ಕ್ರಾಂತಿ ಮಾಡ್ಯಾನ ಅಂತ ಹೇಳಿ ಮರಳಿ ಮಠಕ್ಕೆ ಬಂದು ಬೀರದೇವ್ರ ಶಿಕಾಸುರ ದೈತನ ರುಂಡ ಇನ್ನ ಜೀವಂತಿತ್ತು.
ಹೌದಪ್ಪ ಹೌದು. ಹಾ. ಜೀವಂತಿತ್ತು.
ಅವಾಗ ಬೀರದೇವ್ರು ಹೇಳ್ತಾನ, ಎಲ್ಲೋ ಮಗನ, ನಾನು ಬಹಳ ಮಂದಿಗೆ ಹೊಡೆದೀನಿ, ನಾನು ಆ ದೇಹದಿಂದ ರುಂಡ ಕಡಕ್ ಮಾಡೀನಿ, ಅವ್ರು ಮರಣ ಹೊಂದ್ಯಾರ, ನೀ ಯಾಕೆ ಮರಣ ಹೊಂದಿಲ್ಲ ಅಂದ ಕೂಡಲೇ ಅವಾಗ ಶಿಕಾಸುರ ದೈತನ ರುಂಡ ಹೇಳ್ತಾದ, ಅಪ್ಪ ನೀ ಹೊಡೆದಿದ್ದ ನಂಗೆ ನನಗೆ ಏನಾರ ಖೂನ ಕೊಡು ಅತ್ತು.
ಏನತ್ತ? ಹೌದು. ಹಾ. ಹೌದು ಹೌದು ಹೌದು. ಹೊಣ ಕೊಡು ಅಂತ ಹೇಳ್ತು.
ಖೂನ ಕೊಡು ಅಂದ ಕೂಡಲೇ ಅವಾಗ ನನ್ನ ಅಪ್ಪ ಲಿಂಗ ಬೀರಣ್ಣದೇವ್ರು ಏನು ಖೂನ ಕೊಟ್ಟಂತ ಕೇಳಿದ್ರ, ಈ ಸೀಗಿ ಮಠ ಅನ್ನೋದು ಹೋಗಿ ಮುಂದೆ ಶಿರಡೋಣ ಆಗಲತ್ತೇಳಿ ಅಲ್ಲಿ ಶಿಕಾಸುರ ದೈತನ ರುಂಡಿನ ಮ್ಯಾಗ ಕಾಲಿಟ್ಟ.
ಏನ್ರಿ?
ಅವಾಗ ಶಿಗಾ ಶಿಕಾಸುರನ ದೈತನ ಆ ರುಂಡ್ ಪಾತಾಳಕ್ಕೆ ಹೋಯ್ತು. ಸೀಗಿ ಮಠ ಹೋಗಿ ಮುಂದೆ ಶಿರಡೋಣ ಆಯ್ತು.
ಹೌದು.
ಶಿರ ಬಿದ್ದಿದ್ರ ಸಲುವಾಗಿ ಶಿರಡೋಣ ಅಂತೇಳಿ ನಾಮ ಬತ್ತು. ಇದು ಕ್ರಾಂತಿದಿಂದ, ಶಾಂತಿದಿಂದ ಅಲ್ಲ.
ಹೌದಪ್ಪ ಹೌದು. ಅಲ್ಲ.
ಶಾಂತಿದಿಂದ ಮಹಾತ್ಮ ಗಾಂಧೀಜಿಯವರು ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟು ಇಲ್ಲ ಅನ್ನೋದಿಲ್ಲ.
ಹೌದು.
ಇದ್ರ ಹಿಂದೆ ಬಹಳ ಮಂದಿ ಹೋರಾಟ ಮಾಡ್ಯಾರ ಅವ್ರು.
ಎಷ್ಟೋ ಮಂದಿ ಕ್ರಾಂತಿಯಾಗಿ ಹೋರಾಡ್ಯಾರಲ್ಲಿ.
ಆ ಭಗತ್ ಸಿಂಗ, ಸುಭಾಷ್ ಚಂದ್ರ ಬೋಸ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇವರೆಲ್ಲರೂ ಕ್ರಾಂತಿ ಮಾಡ್ಯಾರ್ರಿ.
ಲಾಲ್ ಬಾಲ್ ಪಾಲ್.
ನೀವು ಎಲ್ಲಿದ್ದೀರಿ ನಾ ನೀವು?
ದೇಶ ದೇಶಕ್ಕೆ ಪ್ರಾಣ ತ್ಯಾಗ ಮಾಡ್ಯಾರ್ರಿ ಮೇಡಮ್ ಅವ್ರ.
ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಇವರು ಕ್ರಾಂತಿನೇ ಮಾಡಿದವ್ರು ಅದಾರ.
ಕೈಯ
ಹೌದು ಹೌದು.
ಬಹಳ ಮಂದಿ ಕ್ರಾಂತಿ ಮಾಡ್ಯಾರ.
ಖಡ್ಗ ಹಿಡಿದು. ಹಾ.